ನಮಸ್ಕಾರ, ಶುಭಮಸ್ತು. ವಿಶೇಷ ನೇರ ಪ್ರಸಾರ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಧನುಶ್ರೀ. ಜೀವನದಲ್ಲಿ ಅಕ್ಷರ ಅನ್ನೋದು ಕೂಡ ತುಂಬಾನೇ ಮುಖ್ಯ ಆಗುತ್ತೆ. ಉದಾಹರಣೆಗೆ ನಮ್ಮ ಹೆಸರಾಗಿರ್ಬೋದು, ನಾವು ಮಾಡೋ ಕೆಲಸದ ಕಂಪ್ನಿ ಹೆಸರಾಗಿರ್ಬೋದು, ಈ ರೀತಿಯಲ್ಲಿ ಅಕ್ಷರಗಳು ಕೂಡ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಹಾಗಾಗಿ ಇವತ್ತಿನ ನಮ್ಮ ಕಾರ್ಯಕ್ರಮದಲ್ಲಿ ಡಬ್ಲ್ಯೂ ಅನ್ನೋ ಅಕ್ಷರದಿಂದ ಶುರುವಾಗೋ ಕಂಪ್ನಿ ಹೆಸರಾಗಿರ್ಬೋದು ಅಥವಾ ನಮ್ಮ ಹೆಸರಲ್ಲಿ ಆ ಲೆಟರ್ ಬಂದರೆ ಯಾವೆಲ್ಲ ಒಳ್ಳೆ ಕಾರ್ಯಗಳಾಗತ್ತೆ, ಒಳ್ಳೆ ರೀತಿ ಒಳ್ಳೇದಾಗತ್ತೆ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ಕೊಡೋಕೆ ಎಂದಿನಂತೆ ನಮ್ಮ ಜೊತೆ ಇದ್ದಾರೆ ಖ್ಯಾತ ಜ್ಯೋತಿಷಿ ಹಾಗೂ crystal ತಜ್ಞೆ ಆಗಿರುವ ಮೀತಾ ಅವರು. ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ. ಮೇಡಮ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ.
ಆ, ಹೇಳಿದ್ವಿ ಈಗಾಗಲೇ ನಾನು, ಅದೇ ಲೈಫಲ್ಲಿ ಎಲ್ಲಾನು ಕಲರು, ಬಣ್ಣ, ಲೆಟರ್ ಎಲ್ಲ ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಇದು ಇವತ್ತಿನ ಕಾರ್ಯಕ್ರಮದಲ್ಲಿ ಡಬ್ಲ್ಯೂ ಅನ್ನೋ ಅಕ್ಷರದಿಂದ ಮಾತಾಡ್ತಾ ಹೋಗ್ತಾ ಇದ್ದೀವಿ.
ಹೌದು ನೋಡಿ, ಫಸ್ಟ್ಗೆ ಏನು ಹೇಳ್ತೀನಿ ಅಂತಂದರೆ, ನಮಗೆ ಒಂದು ಡೇಟ್ ಆಫ್ ಬರ್ತ್ ಅಂತ ಇರುತ್ತೆ, ನಮ್ಮ ಹೆಸರು, ಅದೇ ಇದು numerology ಅಂತ ಹೇಳ್ತೀವಿ.
ಹಾ ಹ್ಮ್
ನಾವು ಹುಟ್ಟಿರೋ ಒಂದು ಡೇಟ್ ಆಫ್ ಬರ್ತನ್ನು ಟ್ಯೂನ್ ಮಾಡಿದಾಗ ಆ ನಂಬರ್ ಏನು ಬರುತ್ತೆ, ಪಿರಮಿಡ್ ನಂಬರ್ ಏನು ಬರುತ್ತೆ, ಅದಕ್ಕೆ ಸೂಟಾಗುವಂತಹ ಹೆಸರು ಅಕ್ಷರಗಳನ್ನ ಇಟ್ಕೊಂಡಾಗ ಅದರಲ್ಲಿ ನಮಗೆ ಆ ಅಕ್ಷರಗಳಲ್ಲಿ ಒಂದು ಹೆಸರಿಟ್ಟಾಗ ಅದನ್ನು ಟ್ಯೂನ್ ಮಾಡ್ತೀವಿ. ಅದನ್ನು ಟ್ಯೂನ್ ಮಾಡಿದಾಗ ಇಷ್ಟೇ ನಂಬರ್ ಬರಬೇಕು ಅಂತ ಇರುತ್ತೆ ಆ ನಂಬರ್ಗೆ. ಯಾಕಂದರೆ ನಮ್ಮ ಡೇಟ್ ಆಫ್ ಬರ್ತ್ ನಂಬರ್ಗೆ ಟ್ಯಾಲಿ ಆಗುವಂಥ ಒಂದು ಅಕ್ಷರ ಇರ್ಬೋದು, ಆಲ್ಫಾಬೆಟ್ಸ್ ಇರ್ಬೋದು, ಅದರ ಒಂದು ಟ್ಯೂನ್ ಮಾಡಿದಾಗ ಅದರ ಟೋಟಲ್ ನಂಬರ್ ಇಷ್ಟೇ ಬರಬೇಕು ಅಂತಿರುತ್ತೆ. ಅದು ಬಂದಾಗ ಅದನ್ನು ಇಟ್ಕೊಂಡಾಗ ನೆಕ್ಸ್ಟು ಇವಾಗಿನ ಮಕ್ಕಳಿಗೆಲ್ಲ numerology ಪ್ರಕಾರನೇ ಹೆಸರಿಡ್ತಿದ್ದಾರೆ.
ಹೌದು.
ಯಾರೂ ಹುಟ್ಟಿದ ತಕ್ಷಣ ಟೈಮು ಟೈಮು ಇದು ಓಕೆ, ಜಾತಕ ಓಕೆ, ಆದರೆ ರಾಶಿಗಳ ಒಂದು ಹೆಸರು ಯಾರೂ ಇಡ್ತಾ ಇಲ್ಲ. ರಾಶಿಗಳಲ್ಲಿ ಬರೋ ಹೆಸರು ಇಟ್ಕೊಂಡಾಗ ನಮಗೆ ಮಿಸ್ ಹೊಡೆಯುತ್ತೆ. ನಮ್ಮ ಒಂದು ಡೇಟ್ ಆಫ್ ಬರ್ತ್ಗೆ ಆ ಆ ಹೆಸರಾಗಿರ್ಬೋದು, ಆಲ್ಫಾಬೆಟ್ಸ್ ಆಗಿರ್ಬೋದು, ಅದು ಟ್ಯೂನ್ ಆಗೋದು ಆಗಲ್ಲ. ಹಾಗಾಗಿ ಈ ಒಂದು ನಮ್ಮ ಡೇಟ್ ಆಫ್ ಬರ್ತ್ ಟ್ಯೂನ್ ಮಾಡಿದಾಗ ಬರುವಂಥ ನಂಬರ್ಗೆ ನಮ್ಮ ನೇಮ್ ನಂಬರ್ನ ಸೆಲೆಕ್ಟ್ ಮಾಡ್ಕೊಳ್ಬೇಕಾಗತ್ತೆ. ಹೀಗೆ ಇಟ್ಕೊಂಡಾಗ ಅವರ ಒಂದು ಸಕ್ಸಸ್, ಇವಾಗ ಚಿಕ್ಕ ಮಕ್ಕಳಿಗೆ ಈ ಥರ ಇಟ್ಟಾಗ ಆ ಹೆಸರಲ್ಲಿ ಕೂಡ ಅವರು ಸಕ್ಸಸ್ನ ನೋಡ್ತಾ ಹೋಗ್ತಾರೆ. ಇವಾಗ ಕೆಲ ಸುಮಾರು ಹೆಸರುಗಳಲ್ಲಿ ಸಕ್ಸಸ್ ಇರುತ್ತೆ. ಹಾಗೆ ಕೆಲವೊಂದು ಆಲ್ಫಾಬೆಟ್ಸ್ ಹೇಳ್ತೀನಿ ಮುಖ್ಯವಾಗಿ ನೋಡಿ. ಇವಾಗ ಡಬ್ಲ್ಯೂ ಅನ್ನೋದು ತುಂಬ ರೇರು, ಯಾರೂ ಈ ಅಕ್ಷರನ ಇಟ್ಕೊಳ್ಳಲ್ಲ ಡಬ್ಲ್ಯೂ ಅನ್ನೋದ್ರಲ್ಲಿ. ಆದರೆ ಅದಕ್ಕಿರೋ ಒಂದು ತಾಕತ್ತು, ಪವರ್ ಏನಿದೆ ಗೊತ್ತಾ? ಆ ಡಬ್ಲ್ಯೂ ಅಕ್ಷರ ಎಲ್ಲೆಲ್ಲಿ ಬರುತ್ತೆ ನೋಡಿ. ಫಸ್ಟು ಮೇಲಿಂದ ಕೆಳಗಡೆ ಬರುತ್ತೆ, ಮತ್ತೆ ರೈಸ್ ಆಗುತ್ತೆ, ಮತ್ತೆ ಕೆಳಗೆ ಬರುತ್ತೆ, ಮತ್ತೆ ರೈಸ್ ಆಗುತ್ತೆ.
ಹ್ಮ್
ಈ ಡಬ್ಲ್ಯೂ ಅನ್ನೋ ಹೆಸರಲ್ಲಿ ರೈಸಿಂಗೇ ಜಾಸ್ತಿ ಇರುತ್ತೆ.
ಹ್ಮ್
ಏನೋ ಒಂದು ಲೈನ್ ಕೆಳಗಡೆ ಬರ್ಬೋದು, ಆದರೆ ಎಂಡ್ ಬಂದು ರೈಸಿಂಗ್ ಆಗಿ ನಿಲ್ಲುತ್ತೆ.
ಹೌದು.
ಅಂದರೆ ಗ್ರೇಟ್ ಅನ್ನೋ ಥರ ಇರುತ್ತೆ. ಇವಾಗ ಡಬ್ಲ್ಯೂ ಅಂದರೆ ಫಸ್ಟಿಗೆ ಬರೋದು ವರ್ಲ್ಡ್ ಅಂತ. ವರ್ಲ್ಡ್ ಅನ್ನೋದು ಎಲ್ಲ ಕಡೆ ನಾವು ಉಪಯೋಗಿಸ್ತೀವಿ.
ಹ್ಮ್
ವರ್ಲ್ಡ್ ಅನ್ನೋದು ಗೊತ್ತಲ್ಲ, ನಮ್ಮ ಒಂದು ಪ್ರಪಂಚನೇ ಆ ಒಂದು ಡಬ್ಲ್ಯೂ ಅನ್ನೋ ಹೆಸರಲ್ಲಿ ಸ್ಟಾರ್ಟ್ ಆಗುತ್ತೆ.
ಪ್ರಪಂಚ, ಹೌದು. ಹಾ
ಹಾಗೆ ಈ ಡಬ್ಲ್ಯೂ ಡಬ್ಲ್ಯೂ ಎಫ್ ಅಂತ ಒಂದು ಇದು ಬರ್ತಾ ಇದೆ. ಅದು ಎಷ್ಟು ಬ್ರ್ಯಾಂಡ್ ಅಂದರೆ ಸುಮಾರು ನಮ್ಮ ಒಂದು ದೇಶದ ದೇಶಕ್ಕಿಂತ ನಮ್ಮ ಅಂತಾರಾಷ್ಟ್ರೀಯ ದೇಶಗಳಲ್ಲೆಲ್ಲನೂ ಈ ಡಬ್ಲ್ಯೂ ಅನ್ನೋ ಹೆಸರು ಇಂಗ್ಲೀಷ್ ಅವರೆಲ್ಲ ತುಂಬ ಈ ಒಂದು ಆಲ್ಫಾಬೆಟ್ಸಲ್ಲಿ ಹೆಸರನ್ನು ಇಟ್ಕೊಂಡಿರ್ತಾರೆ.
ಹ್ಮ್ ಹೌದು, ವಿಲಿಯಂ, ವ್ಯಾಕ್ಸ್ ಈ ಥರ ಎಲ್ಲ.
ಇವರೆಲ್ಲರೂ ತುಂಬ ರಿಚ್ ಆಗಿರ್ತಾರೆ, ತುಂಬ ರಿಚ್ಚು.
ಹಾಂ. ಹ್ಮ್.
ಮತ್ತು ದೊಡ್ಡ ದೊಡ್ಡ ಕಂಪ್ನಿಗಳು ಕೂಡ ನಡೆಸ್ತಾ ಇರ್ತಾರೆ. ಆ ಕಂಪ್ನಿಗಳು ಕೂಡ ಆ ಕಂಪ್ನಿನಲ್ಲಿ ಕೂಡ ಈ ಒಂದು ಆಲ್ಫಾಬೆಟ್ಟು ಪಾಸ್ ಆಗಿರುತ್ತೆ ಡಬ್ಲ್ಯೂ ಅನ್ನೋದು. ಇವತ್ತು ಅದ್ರ ಬಗ್ಗೆನೇ ಮಾತಾಡ್ತೀನಿ.
ಹ್ಮ್.
ಡಬ್ಲ್ಯೂ ಅಂದರೆ ಇವಾಗ ನೋಡಿ, ಇಲ್ಲಿ ನಾರ್ಮಲಾಗಿ ವರ್ಲ್ಪೂಲ್ ಇರ್ಬೋದು, ಅದು ತುಂಬ ಹಳೆಯ ಒಂದು ಕಂಪನಿ, ಅದು ತುಂಬ ಇವತ್ತಿನವರೆಗೂ ಅದರ ಒಂದು ಇದು ಓಡ್ತಾನೇ ಇದೆ ಓಡ್ತಾನೆ ಇದೆ.
ಕಂಪ್
ಹಾಗೆ ವೆಲ್ನೆಸ್ ಸೆಂಟರ್ ಅಂತ ಮಾಡ್ತಾರೆ, ಅದರಲ್ಲಿ ತುಂಬ ಜನ ಅದರಲ್ಲಿ ಇದು ಮಾಡ್ತಾರೆ. ಮತ್ತು ವಿಪ್ರೋ ಇರ್ಬೋದು, ಅದು ಒಂದು ಕಂಪ್ನಿ ಕೂಡ ಆಗಿರುತ್ತೆ.
ಹ್ಮ್.
ಹಾಗಾಗಿ ಅನೇಕ ಒಂದು ಡಬ್ಲ್ಯೂ ಅನ್ನೋ ಹೆಸರು ಎಲ್ಲಿ ಪಾಸ್ ಆಗಿರುತ್ತೆ, ಇಲ್ಲ ಸ್ಟಾರ್ಟಿಂಗಲ್ಲಿ ಅವರ ಸಂಸ್ಥೆ ಆಗಿರ್ಬೋದು, ಇಲ್ಲ ಅವರ ಹೆಸರಲ್ಲಿ ಆ ಒಂದು ಆಲ್ಫಾಬೆಟ್ ಪಾಸ್ ಆಗಿರ್ಬೋದು, ಅಥವಾ ಅವರ ಮನೆಯಲ್ಲಿರ್ಬೋದು ಅವ್ರ ಮನೇಲಿರ್ಬೋದು. ಆ ಥರ ಒಂದು ಇದು ಡಬ್ಲ್ಯೂ ಅನ್ನೋ ಒಂದು ಚಿಹ್ನೆ ಎಲ್ಲಾದರೂ ಕಂಡು ಬಂದಾಗ ಅವ್ರು ತುಂಬ ಚೆನ್ನಾಗಿರ್ತಾರೆ, ತುಂಬ ರಿಚ್ ಆಗಿರ್ತಾರೆ. ಇವಾಗ ಮನೆಗೆ ಕೆಲವೊಂದು ದೊಡ್ಡ ದೊಡ್ಡ ಮನೆಗೆ ಗೊತ್ತಾಗಲ್ಲ, ಗೊತ್ತಿರಲ್ಲ ನಮಗೆ, ಹೊರಗಡೆಯಿಂದ ನೋಡಿದಾಗ ಅವ್ರೇನೋ ಆರ್ಕಿಟೆಕ್ಟಲ್ಲಿ ಏನೋ ಮಾಡಿರ್ತಾರೆ, ಅದು ಡಬ್ಲ್ಯೂ ಅನ್ನೋ ಒಂದು ಆಕಾರದಲ್ಲಿ ಇರುತ್ತೆ.
ಹ್ಮ್.
ಬಟ್ ಆ ಮ ಆ ಮನೇಲಿರೋರೆಲ್ಲ ತುಂಬ ಎಜುಕೇಟೆಡ್ ಆಗಿರ್ತಾರೆ.
ಓಕೆ.
ಮತ್ತು ಆ ಮನೇಲಿ ಇರೋವಂಥ ಜನ ತುಂಬ ಯಾವುದಾದ್ರು ಒಂದು ಕಂಪ್ನಿಗೆ ಹುದ್ ಒಂದು ಕಂಪನಿ ಸ್ಥಾಪಿಸಿರ್ತಾರೆ, ಇಲ್ಲ ಒಂದು ದೊಡ್ಡ ಕಂಪ್ನಿಯಲ್ಲಿ ಸಿ ಇ ಒ ಆಗಿರ್ತಾರೆ, ಇಲ್ಲ ಒಂದು ಕಂಪನಿಯಲ್ಲಿ ಹೆಸರು ಇರ್ತಾರೆ. ಆ ಆ ಒಂದು ಅಕ್ಷರ ಆ ಮನೆ ಮೇಲೆ ಹಿಂಗೆ ಬಂದು ಹೋಗಿರುತ್ತೆ, ಅದು ಗೊತ್ತಿಲ್ದಿರನೇ ಒಂದು ಡಿಸೈನ್ ಅಂತ ಮಾಡಿಸಿರ್ತಾರೆ, ಅದು ಕೂಡ ಪಾಸಿಟಿವ್ ಆಗುತ್ತೆ ಅಂತ ಹೇಳ್ತೀನಿ.
ಹಾಂ. ಹ್ಮ್.
ಹಾಗೆ ಡಬ್ಲ್ಯೂ ಅಂತ ಬಂದಾಗ ನೋಡಿ, ಅದ್ರ ಪಕ್ಕ ಅದರ ಜೊತೆಗೆ ಕೆ ಮತ್ತು ಆರ್ ಮತ್ತು ಪಿ ಈ ಅಕ್ಷರಗಳು ಪಾಸ್ ಆದಾಗ, ಅಂದರೆ ಡಬ್ಲ್ಯೂ ಜೊತೆಗೆ ಯಾವುದಾದ್ರೂ ಒಂದು ವರ್ಡಲ್ಲಿ ಆ ಪದ ಕೆ ಡಬ್ಲ್ಯೂ ಪಕ್ಕ ಕೆ ಬರ್ಬೋದು, ಅಥವಾ ಆರ್ ಬರ್ಬೋದು, ಮತ್ತು ಪಿ ಬರ್ಬೋದು.
ಹ್ಮ್. ಒಂದು ವರ್ಡಲ್ಲಿ ಆ ಪದ. ಹಾಂ. ಹ್ಮ್.
ಆ ಒಂದು ಆ ಅಕ್ಷರದ ಪಕ್ಕ ಈ ಅಕ್ಷರಗಳು ಬಂದಾಗ, ಕೆ ಬಂದಾಗ, ಆರ್ ಬಂದಾಗ, ಪಿ ಬಂದಾಗ ತುಂಬ ರಾಜಯೋಗನ ತಂದುಕೊಡುತ್ತೆ. ಇದು ಕೆಲವೊಂದು ಸತಿ ಇದು ಟ್ಯೂನ್ ಮಾಡಿದಿರ, ಇವಾಗೆಲ್ಲ ಟ್ಯೂನ್ ಮಾಡಿಕೊಡ್ತಾ ಇದ್ದೀವಿ ನಾವು, ಮುಂಚೆ ಟ್ಯೂನ್ ಇಲ್ದಿರನೇ ಇದನ್ನು ಇಟ್ಕೊಂಡಿರ್ತಾರೆ, ಯಾಕಂದರೆ ಅವೆಲ್ಲ ತುಂಬ ಡೆವಲಪ್ ಆಗಿರುತ್ತೆ.
ಹಾಂ. ಹ್ಮ್. ಹ್ಮ್.
ಇವಾಗ ನನ್ನ ಪ್ರಕಾರ ನನ್ನ ಪ್ರಕಾರ ನಾನು ಹೇಳಿದೆ ವಿಪ್ರೋ ಇರ್ಬೋದು, ಅದೆಷ್ಟು ಫೇಮಸ್ ಒಂದು ಇದಾಗಿರುತ್ತೆ.
ಆರಿದೆ. ತುಂಬ ಹ್ಮ್.
ಹಾಗಾಗಿ ಈ ಒಂದು ಈ ಒಂದು ಅಕ್ಷರದ ಒಂದೊಂದು ಅಕ್ಷರದ ಪಕ್ಕ ಒಂದೊಂದು ಆಲ್ಫಾಬೆಟ್ಸ್ ಬಂದಾಗ ಅದು ತುಂಬ ಅದಕ್ಕೆ ಒಂದು ಸ್ಟ್ರಾಂಗ್ ಆಗುತ್ತೆ, ಆ ಒಂದು ಹೆಸರು ಸ್ಟ್ರಾಂಗ್ ಆಗ್ತಾ ಹೋಗುತ್ತೆ, ಅದಕ್ಕೆ ಪವರ್ಫುಲ್ ಆಗುತ್ತೆ, ಮತ್ತು ತುಂಬ ಸಕ್ಸಸ್ನ ಕೂಡ ನೋಡ್ತಾರೆ.
ಹ್ಮ್.
ಮತ್ತು ಎಸ್ ಎನ್ ಇರ್ಬೋದು, ಡಬ್ಲ್ಯೂ ಪಕ್ಕ ಎನ್ ಇರ್ಬೋದು, ಎಕ್ಸ್ ಇರ್ಬೋದು, ಅಥವಾ ಹೆಚ್ ಆರ್ ಕೆ ಪಿ ಈ ಅಕ್ಷರಗಳು ಡಬ್ಲ್ಯೂ ಪಕ್ಕ ಬಂದಾಗ ಅದು ಒಂದು ಸೆಂಟೆನ್ಸ್ ಆದಾಗ ಅಲ್ಲಿ ಒಂದು ಕಂಪ್ನಿ ಹೆಸರಿರ್ಬೋದು, ಒಂದು ಮನೆ ಹೆಸರಿರ್ಬೋದು, ಅಥವಾ ಒಂದು ವ್ಯಕ್ತಿಯ ಹೆಸರಿರ್ಬೋದು. ಅವರು ತುಂಬ ಗ್ರೇಟ್ ಆಗಿರ್ತಾರೆ, ತುಂಬ ಪ್ರಪಂಚಕ್ಕೆ ಕಾಣಿಸ್ಕೊಳ್ಳೋವಂಥ ಒಂದು ವ್ಯಕ್ತಿ ಆಗಿರ್ತಾರೆ, ಇಲ್ಲ ಅವರು ಒಂದು ಸಂಸ್ಥೆ ಆಗಿರ್ಬೋದು, ಏನೇ ಆಗಿರ್ಬೋದು, ತುಂಬ ಒಳ್ಳೆ ಒಂದು ದುಡ್ಡು ಶ್ರೀಮಂತರ ಒಂದು ಇದು ಎದ್ದು ಕಾಣ್ತಾ ಇರುತ್ತೆ ಅವರಲ್ಲಿ.
ಹ್ಮ್.
ಅಂದರೆ ಅತಿ ಬೇಗ ಶ್ರೀಮಂತರು ಕೂಡ ಆಗ್ತಾರೆ, ಒಂದು ಜ್ಞಾನ, ಒಂದು ಚುರುಕುತನ ಎಲ್ಲ ಕೂಡ ಬರುತ್ತೆ ಅಂತ ಹೇಳ್ಬೋದು. ಹಾಗೆ ಇವಾಗ ಡಬ್ಲ್ಯೂ ಪಕ್ಕ ಎ ಪಾಸ್ ಆಗಿರುತ್ತೆ, ಎ ಅನ್ನೋದು ಎರಡು ಸತಿ ಪಾಸ್ ಆಗಿರ್ಬೋದು ಅಥವಾ ಒಂದು ಸತಿ ಪಾಸ್ ಆಗಿರ್ಬೋದು.
ಹ್ಮ್.
ಆ ಡಬ್ಲ್ಯೂ ಅನ್ನೋ ಅಕ್ಷರದ ಪಕ್ಕ ಎ ಪಾಸ್ ಆದಾಗ ಕಾನೂನಲ್ಲಿ ಪ್ರಾಬ್ಲಮ್ ಜಾಸ್ತಿ ಆಗ್ತಾ ಹೋಗುತ್ತೆ. ಅಂದರೆ ಕೋರ್ಟು, ಕಚೇರಿ, ಏನೋ ಒಂದೊಂದು ಸಮಸ್ಯೆ ಬರ್ತಾ ಇರುತ್ತೆ, ಕಂಪ್ಲೇಂಟು ಇಲ್ಲ ಒಂದು ಕಂಪ್ನಿನ ಬ್ಯಾನ್ ಮಾಡೋದಾಗಲಿ, ಈ ಥರ ಒಂದು ಸಮಸ್ಯೆಗಳು ಬರ್ತಾ ಇರುತ್ತೆ.
ಓಕೆ.
ಹಾಗಾಗಿ ಡಬ್ಲ್ಯೂ ಪಕ್ಕ ಎ ಅನ್ನೋ ಅಕ್ಷರ ಅತಿ ಹೆಚ್ಚು ಪಾಸಾಗ ಪಕ್ಕ ಪಕ್ಕ ಇದ್ದಾಗ ಪಕ್ಕ ಪಕ್ಕ ಇದ್ದಾಗ ಈ ಥರ ಪ್ರಾಬ್ಲಮ್ ಆಗ್ತಾ ಇರುತ್ತೆ.
ಹ್ಮ್
ಮತ್ತು ಕೆಲವೊಂದು ಸತಿ ಸಿ ಅನ್ನೋ ಅಕ್ಷರ ಪಾಸಾದಾಗ ಅವರು ಒಂದು ಮನೆಯನ್ನು ಬಿಡಬೇಕಾಗತ್ತೆ, ಹೌಸ್ ಬಿಟ್ಟು ಮನೆ ಬಿಟ್ಟು ಬೇರೆ ಕಡೆ ಎಲ್ಲೋ ವಾಸಿಸ್ಬೇಕಾಗುತ್ತೆ. ಕೆಲವ್ರು ಏನು ಮಾಡ್ತಾರೆ, ಸ್ವಂತ ಮನೆ ಇದ್ದರೂ ಕೂಡ ಆ ಮನೆಯನ್ನು ಬಿಟ್ಟು ಬಾಡಿಗೆ ಮನೇಲಿ ಇರ್ತಾರೆ, ಇಲ್ಲ ರೇ ಲೀಸ್ ಹೌಸಲ್ಲಿ ಇರ್ತಾರೆ. ಯಾಕಂದರೆ ಆ ಮನೇಲಿರೋ ಯೋಗ ಅವ್ರಿಗೆ ಬರೋದೇ ಇಲ್ಲ, ಕಟ್ಟಿರ್ಬೋದು ಅಷ್ಟೇ, ನೋಡೋಕ್ಕಷ್ಟೇ. ಅದಾದಮೇಲೆ ನಾನಾ ಪ್ರಾಬ್ಲಮ್ ಆಗ್ತಿರುತ್ತೆ. ಅದಕ್ಕೆ ಕಾರಣ ಕೂಡ ಈ ಒಂದು ಅಕ್ಷರನೂ ಆಗಿರ್ಬೋದು. ಅಂದರೆ ಡಬ್ಲ್ಯೂ ಎಷ್ಟು ನಮಗೆ ಗ್ರೋತೋ ಅದೇ ಥರ ಅದ್ರ ಪಕ್ಕ ಬರೋವಂಥ ಒಂದು ಸಣ್ಣ ಸಣ್ಣ ಒಂದು ಅಕ್ಷರಗಳು ಕೂಡ ನಮ್ಮನ್ನು ಕೆಲವೊಂದು ಇನ್ಸಿಡೆಂಟ್ಗೆ ಕರ್ಕೊಂಡೋಗುತ್ತೆ. ಮತ್ತು ಡಿ ಡಿ ಏನಾದರೂ ಪಾಸಾದರೆ, ಡಬ್ಲ್ಯೂ ಪಕ್ಕ ಡಿ ಅನ್ನೋದು ಪಾಸಾದಾಗ, ಪಕ್ಕದಲ್ಲಿ ಪಾಸಾದಾಗ ಮಾತು ಬಿಟ್ಬಿಡ್ತಾರೆ, ತುಂಬ ಜನದ ಜೊತೆ ಅವ್ರು ಮಾತು ಬಿಟ್ಬಿಡ್ತಾರೆ. ಎಮ್ ಅನ್ನೋದು ಡಬ್ಲ್ಯೂ ಪಕ್ಕ ಪಾಸ್ ಆದಾಗ ಒಂದು ಕಂ ಒಂದು ಕಂಪನಿಯನ್ನು ಬಿಟ್ಟು ಈಚೆ ಹೋಗೋದಾಗಲಿ ಆ ಥರ ಒಂದು ಪ್ರಾಬ್ಲಮ್ಮು ನಡೀತಾ ಇರುತ್ತೆ. ಅದೇ ರೀತಿ ಡಬ್ಲ್ಯೂ ಪಕ್ಕ ಎಮ್ ಪಾಸ್ ಆದಾಗ ಒಂದು ಕಂಪನಿ ನಡೆಸ್ತಿರ್ತಾರೆ, ಇಲ್ಲ ಆ ಕಂಪನಿ ಕೆಲ್ಸಕ್ಕೋಗಿ ಅದಕ್ಕೆ ಓನರ್ ಆಗ್ಬೋದು, ಅಥವಾ ಆ ಕಂಪ್ನಿಯಲ್ಲಿ ನೋಡಿಕೊಂಡು ಅದೇ ಥರ ಒಂದು ಅದಕ್ಕಿಂತ ಡಬಲ್ ಆಗಿರೋಂಥ ಒಂದು ಕಂಪನಿ ಕಟ್ಬೋದು. ಈ ಥರ ಡಬ್ಲ್ಯೂ ಪಕ್ಕ ಎಮ್ ಪಾಸ್ ಆದಾಗ ಆ ಥರ ಒಂದು ಸಿಚುವೇಶನ್ ಆಗುತ್ತೆ. ಇಲ್ಲ ಅಲ್ಲಿ ಕೆಲ್ಸಕ್ಕೋಗಿ ಅವರ ಒಂದು ಬಾಸ್ನೇ ಮದುವೆ ಆಗ್ಬೋದು, ಏನೇ ಆಗಲಿ ಆ ಹೋಗಿರೋ ಜಾಗಕ್ಕೆ ಓನರು ಆಗ್ಬಿಡ್ತಾರೆ ಅಂತ ಹೇಳುತ್ತೆ ಡಬ್ಲ್ಯೂ ಪಕ್ಕ ಎಮ್ ಪಾಸ್ ಆದಾಗ.
ಓಕೆ ಹಾಂ
ಅದೇ ಝೆಡ್ ಕೂಡ ಅಷ್ಟೇ, ಅವ್ರು ತುಂಬ ಸಾಧಕರಾಗಿರ್ತಾರೆ, ಏನಾದರೂ ಒಂದು ಸಾಧಿಸ್ತಾರೆ. ತುಂಬ ನಾವು ಹೇಳಿದೆ ನಾನಿವಾಗ ತುಂಬ ಹೊರದೇಶಗಳಲ್ಲಿ ಈ ಡಬ್ಲ್ಯೂ ಅನ್ನೋ ಪದನ ತುಂಬ ಉಪಯೋಗಿಸ್ತಾರೆ, ಅವರ ಹೆಸರಲ್ಲಿ, ಅವರ ಒಂದು ಕಂಪ್ನಿಯಲ್ಲಿ ಹೆಸರನ್ನ ತುಂಬ ಉಪಯೋಗಿಸ್ತಾರೆ ಈ ವರ್ ಈ ಅಕ್ಷರನ.
ಹ್ಮ್
ಹಾಗೆ ಪಿ ಪಿ ಅನ್ನೋದು ನಮ್ಮ ಒಂದು ಇದಕ್ಕೆ ಬಂದಾಗ ಡಬ್ಲ್ಯೂ ಪಕ್ಕ ಪಿ ಅನ್ನೋ ಅಕ್ಷರ ಪಾಸಾದಾಗ ಎಲ್ಲೋ ಒಂದು ಕಡೆ ಅವರು ತುಂಬ ಸೈಲೆಂಟ್ ಆಗ್ತಾರೆ, ಇಲ್ಲ ಸನ್ಯಾಸತ್ವಕ್ಕೆ ಹೋಗ್ತಾರೆ, ನನಗೇನೂ ಬೇಡ ಅಂತಾರೆ, ಯಾವ ಕೆಲಸದ ಮೇಲೂ ಇಂಟ್ರೆಸ್ಟ್ ಇರೋದಿಲ್ಲ, ಸುಮ್ಮನೆ ಮನೇಲಿ ಕೂತಿರೋದು, ಹೊರಗಡೆ ಹೋದರೆ ಹೊರಗಡೆನೇ ಕೂತಿರೋದು, ಎಲ್ಲಾದರೂ ಒಂದು ಕಡೆ ಹೋದರೆ ಯಾರ ಜೊತೆನೂ ಮಾತಾಡೋಕ್ಕೆ ಇಷ್ಟಪಡದೇ ಇರೋದು ಪಡದೇ ಇರೋವಂಥದ್ದು, ಆ ಥರದ್ದೆಲ್ಲ ಆಗ್ತಾ ಇರುತ್ತೆ ಪಿ ಅನ್ನೋ ಅಕ್ಷರಕ್ಕೆ. ಅದೇ ಓ ಓ ಅನ್ನೋ ಅಕ್ಷರ ಅಕ್ಕಪಕ್ಕ ವಾ ಅಕ್ಕಪಕ್ಕ ಡಬ್ಲ್ಯೂ ಪಕ್ಕ ಓ ಅನ್ನೋ ಅಕ್ಷರ ಬಂದಾಗ ಅವ್ರಿಗೆ ಇವಾಗ ವರ್ಲ್ಡ್ ಅಂತ ಬರುತ್ತೆ ನೋಡಿ, ಡಬ್ಲ್ಯೂ ಪಕ್ಕ ಓ ಬರುತ್ತೆ, ಪ್ರಪಂಚನೇ ನಮ್ಮದು. ಆ ಇಡೀ ಪ್ರಪಂಚ ಯಾರು ನೋಡಿದ್ರು ವರ್ಲ್ಡ್ ಅನ್ನೋದಕ್ಕೆ ಎಷ್ಟು ಪವರ್ ಇದೆ ಅಲ್ವಾ ಏನಾದರೂ ಆದಾಗ.
ಹೌದು.
ಆದರೆ ಆ ಒಂದು ವರ್ಲ್ಡ್ ಅನ್ನೋದು ಕೂಡ ಅಷ್ಟು ತುಂಬ ಗ್ರೇಟ್ ಆಗಿರುತ್ತೆ. ಆ ಒಂದು ಅಕ್ಷರ ಓ ಅಂತ ಬಂದಾಗ ತುಂಬ ಗ್ರೇಟ್ ತೋರಿಸುತ್ತೆ. ಮತ್ತು ಇನ್ನೊಂದೇನೆಂದರೆ ಆರು ಆರು ಅನ್ನೋ ಅಕ್ಷರ ಕೂಡ ತುಂಬ ತುಂಬ ಸಾಥ್ ಕೊಡುತ್ತೆ ಡಬ್ಲ್ಯೂಗೆ. ಇವಾಗ ಡಬ್ಲ್ಯೂ ಡಬ್ಲ್ಯೂ ಅನ್ನೋ ಅಕ್ಷರ ಯಾರ್ದಾದ್ರೂ ಮನೇಲಿ, ನಾನು ಇವಾಗ ಅಂದೆ ಆರ್ ಯಾವುದಾದ್ರೂ ಒಂದು ಗೊತ್ತಿರಲ್ಲ, ಒಂದು ಮನೆ ಮುಂದೆಗಡೆ ಏನಾದರೂ ಒಂದು ಅದರಲ್ಲಿ ಡಿಸೈನ್ ಮಾಡಿಸಿರ್ತಾರೆ.
ಹ್ಮ್
ಅವ್ರ ಮನೇಲಿ ತುಂಬ ರಿಚ್ ಆಗಿರ್ತಾರೆ, ಏನಾದರೂ ಒಂದು ಕಂಪ್ನಿ ಮಾಡಿರ್ತಾರೆ, ಇಲ್ಲ ಚೆನ್ನಾಗಿ ಓದ್ತಿರ್ತಾರೆ, ಯಾವುದಾದ್ರೂ ಒಂದು ಹುದ್ದೆಯಲ್ಲಿರ್ತಾರೆ. ಹೀಗೆ ಏನು ಏನಾದರೂ ಸರಿ ಅವ್ರ ಮನೇಲಿ ದುಡ್ಡು ಅನ್ನೋದು ತಾಂಡವ ಆಡ್ತಾ ಇರುತ್ತೆ. ಹಾಗೆ
ಅಂದ್ರೆ ಇದನ್ನ ನಾವೇ ಟ್ಯೂನ್ ಅಪ್ ಮಾಡಿಸಿದಾಗ್ಲೂ ಕೂಡ ಇದೇ ರೀತಿ ಆಗುತ್ತೆ.
ಹೌದು ಹೌದು.
ಓಕೆ.
ಅದಕ್ಕೆ ನಾನು ಫಸ್ಟ್ ಏನು ಹೇಳಿದೆ, ನಿಮ್ಮ ಡೇಟ್ ಆಫ್ ಬರ್ತ್ ಏನಿರುತ್ತೆ ಅದರ ಪ್ರಕಾರವಾಗಿ ನೀವು ಹೆಸರನ್ನು ಟ್ಯೂನ್ ಮಾಡ್ಕೊಳ್ಳಿ.
ಹ್ಮ್.
ನಿಮ್ಮ ಹೆಸರಲ್ಲಿ ಎಲ್ಲೋ ಒಂದು ಕಡೆ ಡಬ್ಲ್ಯೂ ಪಾಸ್ ಆಗಿದ್ರು ಓಕೆ, ಡಬ್ಲ್ಯೂ ಫಸ್ಟಿಂದನೇ ಬರಬೇಕು ಅಂತೇನಿಲ್ಲ.
ಓಕೆ. ಹಾಂ.
ಅಲ್ಲಿ ಎಲ್ಲೋ ಒಂದು ಕಡೆ ವಾರ್ ಅನ್ನೋದು ಬರುತ್ತೆ.
ಹ್ಮ್.
ಇವಾಗ ಸಂಕೇಶ್ವರ್ ಅಂತ ಬರುತ್ತೆ ನೋಡಿ, ಅವರು ಒಂದು ಇದಕ್ಕೆ ಹಾಂ ಹಾಗೆ ಆ ಜ ಜಗದೀಶ್ವರ್ ಅಂತ ಬರುತ್ತೆ.
ಡಬ್ಲ್ಯೂ ಹಾಂ. ಹ್ಮ್.
ಇಂಥವರೆಲ್ಲ ತುಂಬ ಒಳ್ಳೆ ಒಂದು ಕಂಪ್ನಿಗಳನ್ನ ನಡೆಸ್ತಿರ್ತಾರೆ, ಎಷ್ಟೋ ಜನಕ್ಕೆ ಕೆಲಸವನ್ನು ಕೊಟ್ಟಿರ್ತಾರೆ ಇವರು.
ಓಕೆ.
ಹಾಗಾಗಿ ಮತ್ತು ಆ ಒಂದು ಡೇಟು, ಇದು ಯಾವುದೇ ಡೇಟ್ ಇರ್ಬೋದು. ಮತ್ತು ಮನೇಲಿ ಯಾರಾದರೂ ಇವಾಗ ಇವತ್ತಿಂದ ಟ್ರೈ ಮಾಡಿ, ಮನೇಲಿ ಯಾರಾದರೂ ನಿಮ್ಮ ಮನೆ ನಿಮ್ಮ ಮನೆ ಬಾಗ್ಲಿಗೆ ಬರೆಯೋಕ್ಕೆ ಇಷ್ಟ ಇಲ್ಲ, ನಿಮ್ಮ ಮನೇಲಿ ಹಾಕ್ಕೊಳ್ಳೋಕೆ ಇಷ್ಟ ಇಲ್ಲ, ವಾಚ್ ಅನ್ನೋದು ಕೂಡ ನಾವು ಎಲ್ಲರ ಬೈಲೂ ಅದು ರೂಢಿಯಾಗಿರುತ್ತೆ.
ಹ್ಮ್.
ವಾಚ್ ಅನ್ನೋದು ಡಬ್ಲ್ಯೂ ಇಂದ ಸ್ಟಾರ್ಟ್ ಆಗುತ್ತೆ.
ಹೌದು.
ಹಾಗಾಗಿ ನೀವೇನು ಮಾಡ್ತೀರಾ, ಜಸ್ಟ್ ನಿಮ್ಮ ಮನೆ ಬಾಗ್ಲು ಹಿಂದ್ಗಡೆ ನಿಮ್ಮ ರೂಮಲ್ಲಿ ಎಲ್ಲ ಒಂದು ಕಡೆ ಡಬ್ಲ್ಯೂ ಅನ್ನೋದನ್ನ ಬರೆದು ನೋಡಿ ಒಂದೆರಡು ದಿನ.
ಹ್ಮ್.
ನೀವು ಮಲ್ಕೊಳ್ತೀರಾ. ಇವಾಗ ಮನೇಲಿ ಬರೆದ್ರೆ ಇದೇನು ಹೀಗೆ ಬರೀತಾರೆ ಅಂತ ಮನೇಲಿ ಯಾರಾದರೂ ಸ್ವಲ್ಪ ಇದು ಮಾಡ್ಬೋದು. ಯಾಕಂದರೆ ಒಂದು ಮನೇಲಿ ಒಂದು ನಾಲ್ಕು ಜನ ಇರ್ತಾರೆ. ಹಾಗಾಗಿ ಆ ಮನೆಯ ನಿಮ್ಮ ಮನೆಯ ಬಾಗ್ಲಿಂದ ಡಬ್ಲ್ಯೂ ಅನ್ನೋ ಒಂದು ಅಕ್ಷರನ ಬರೆದ್ಕೊಳ್ಳಿ, ನಿಮ್ಮ ವೈಬ್ರೇಷನ್ ನೋಡಿ, ಜಸ್ಟ್ ಅದನ್ನು ನೋಡ್ತಾ ಇರಿ. ಒಂದು ಒಂದು ಹದಿನೈದು ದಿನ ಹಾಗೆ ಇರಕ್ಕೆ ಬಿಡಿ ನಿಮ್ಮ ಮನೇಲಿ, ನೋಡೋಣ ನಿಮ್ಗೆ ಎಷ್ಟು ಪಾಸಿಟಿವ್ ಆಗುತ್ತೆ ಅಂತ. ನೀವು ನಮ್ಮ ನಂಬರ್ ಕರೆ ಮಾಡಿ ಹೇಳಿ ನೀವು.
ಓಕೆ.
ಹಾಗೆ ಇವಾಗ ಡಬ್ಲ್ಯೂ ಆಯಿತು, ಮತ್ತು ಎಮ್ಮು ಎಮ್ ಅಂತ ಬಂದಾಗ ಅದನ್ನೇ ಉಲ್ಟಾ ಮಾಡಿದಾಗ ಎಮ್ ಆಗುತ್ತೆ.
ಎಮ್ ಆಗುತ್ತೆ, ಹೌದು.
ಎಮ್ ಅಂತ ಅಂದರೆ ತುಂಬ ಪವರ್ಫುಲ್ಲು. ಎಮ್ ಅನ್ನೋ ಅಕ್ಷರನ ಯಾರ್ಯಾರೆಲ್ಲ ಎಮ್ಮಲ್ಲಿ ಹೆಸರಿಟ್ಕೊಂಡಿರ್ತಾರೆ ಅವರೆಲ್ಲ ತುಂಬ ಒಳ್ಳೆ ಸಖತ್ತಾಗಿರ್ತಾರೆ ಅಂತ ಹೇಳ್ಬೋದು.
ಹ್ಮ್.
ಅಂದರೆ ಒಂದು ರಾಜಯೋಗ ಇರುತ್ತೆ ಅವರಿಗೆ ಅಂತ ಹೇಳ್ಬೋದು. ಎಮ್ ಅಂದರೆ ಅದರಲ್ಲೂ ಹೆಣ್ಮಕ್ಳಿಗೆ ಸ್ವಲ್ಪ ಓಕೆ, ಹೆಣ್ಮಕ್ಳು ಕೂಡ ತುಂಬ ಎಮ್ಮಲ್ಲಿ ಕೆಲವೊಂದು ಡೇಟ್ ಅವರಿಗೆ ಮಾತ್ರನೇ ಅದು ನೆಗೆಟಿವ್ ಕೊಡುತ್ತೆ. ನೆಗೆಟಿವ್ ಅಂದರೆ ಸಕ್ಸಸ್ ಇರುತ್ತೆ, ಪರ್ಸ್ನಲ್ ಲೈಫು ಹಾಳಾಗ್ಬಿಡುತ್ತೆ. ಅದೇ ಎಮ್ ಅನ್ನೋ ಅಕ್ಷರದಲ್ಲಿ ಯಾರು ಇಂಥವ್ರು ಇಲ್ಲ ಅನ್ನೋಂಗಿಲ್ಲ, ಎಲ್ಲರೂ ತುಂಬ ಚೆನ್ನಾಗಿರ್ತಾರೆ.
ಓಕೆ. ತುಂಬ ಹಾಂ.
ತುಂಬ ಆ ಎಮ್ ಅನ್ನೋ ಅಕ್ಷರದಲ್ಲಿ ಒಂದು ಕಂಪ್ನಿ ಆಗಲಿ, ಒಂದು ಅಂಗಡಿ, ಒಂದು ಪ್ರಾವಿಷನ್ ಸ್ಟೋರ್ ಮಾಡಲಿ. ಇವಾಗ ಮಂಜುನಾಥ ಪ್ರಾವಿಷನ್ ಸ್ಟೋರ್ ಹೆಂಗೆ ವ್ಯಾಪಾರ ಆಗ್ತಿರುತ್ತೆ ಅಂದರೆ, ಯಾರಾದರೂ ಅಕಸ್ಮಾತ್ ಯಾರಿಗಾದ್ರೂ ಗೊತ್ತಿದ್ರೆ ನೀವು ಒಂದು ನಿಮಿಷ ನಿಂತ್ಕೊಂಡು ನೋಡಿ ಎಮ್ ಅನ್ನೋ ಅಕ್ಷರದಲ್ಲಿ.
ಹ್ಮ್ ಹ್ಮ್ ಹ್ಮ್. ಹೌದು.
ಇವಾಗ ಮಂಜುಳಾ ಪ್ರಾವಿಷನ್ ಸ್ಟೋರು ಹಾಗೆ ಅದು ಸಣ್ಣ ಪುಟ್ಟ ಹೇಳ್ತಾ ಇದ್ದೀನಿ. ಅದೇ ರೀತಿ ದೊಡ್ಡ ದೊಡ್ಡ ಕಂಪನಿ. ಮತ್ತು ಎಮ್ ಅನ್ನೋ ಅಕ್ಷರದಲ್ಲಿ ಯಾರ್ಯಾರೆಲ್ಲ ಇರ್ತಾರೆ, ಇವಾಗ ನೋಡಿ ಮೋಟೋರೋಲಾ ಇರ್ಬೋದು, ಮಹೀಂದ್ರ ಕಂಪ್ನಿ ಇರ್ಬೋದು, ಮರ್ಸಿಡಿನ್ ಬೆನ್ಸ್, ಬೆನ್ಸ್ ಅನ್ನೋದಕ್ಕೆ ಮುಂಚೆ ಎಮ್ ಬರುತ್ತೆ ಅದು.
ಕಂಪ್ನಿ. ಹಾಂ. ಹೌದು.
ಸೊ ಈ ಎಮ್ ಅನ್ನೋದು ಆ ಒಂದು ಬೆನ್ಸ್ ಅಂದ್ರೇ ಎಷ್ಟು ಅದು ಬರ್ತ್ ಆ ಕಾರ್ ಬಂದ್ರೇ ಎಲ್ಲರೂ ಹೋ ಅಂತ ನೋಡ್ತಾರೆ.
ಹಾಂ. ಹೌದು.
ಹಾಗಾಗಿ ಅದ್ರ ಪ್ರೈಸ್ ಕೂಡ ಹಂಗೆ ಇರುತ್ತೆ. ಅಂದರೆ ಆ ಕಂಪನಿ ಓಪನ್ ಅದನ್ನು ಮಾಡಿರೋರಿಗೆ ಇನ್ನೆಷ್ಟು ತಾಕತ್ತಿರಬೇಕು, ಇನ್ಯಾವ ಮಟ್ಟದಲ್ಲಿ ಇರ್ಬೋದು ಅವರು.
ಹ್ಮ್.
ಆ ಒಂದು ಕೋ ಒಂದು ಕಾರ್ ತೊಗೋಬೇಕು ಅಂದರೆ ಒಂದು ಸಿ ಆರ್ ಮೇಲೆ ಹೋಗುತ್ತೆ ಅದು.
ಹೌದು.
ಹಾಗಾಗಿ ಆ ಬೆನ್ಸ್, ಮರ್ಸಿಡಿನ್ ಬೆನ್ಸ್ ಅದನ್ನು ಕೂಡ ಹಾಗೆ ಇರುತ್ತೆ.
ಮತ್ತು ಮಾರುತಿ ಸುಜುಕಿ, ಮಾರುತಿ ಅನ್ನೋದು ಕೂಡ ಸುಜುಕಿ ಅವ್ರದ್ದು ಮಾರುತಿ ಸುಜುಕಿ ಅಂತಲೇ ಸ್ಟಾರ್ಟ್ ಆಗುತ್ತೆ.
ಹ್ಮ್.
ಇದೆಲ್ಲ ತುಂಬ ನಿಂತ್ಕೊಳ್ಳೋವಂಥ ಕಂಪನಿ ನೇಮ್ಗಳು. ಇವು ಯಾವತ್ತೂ ಕೆಳಗಡೆ ಬಂದಿಲ್ಲ, ಯಾವುದಾದ್ರೂ ಒಂದು ರೂಪದಲ್ಲಿ ಇವರು ಅಚೀವ್ಮೆಂಟ್ ಮಾಡ್ತಾನೇ ಇದ್ದಾರೆ, ಟಾಪಲ್ಲೇ ಇದ್ದಾರೆ.
ಹೌದು, ಬಂದಿಲ್ಲ. ಟಾಪಲ್ಲೇ ಇದ್ದಾರೆ ಯಾವಾಗಲೂ ಮಾರುತಿ ಸುಜುಕಿ.
ಹಾಗೆ ನೋಡಿ, ಅದೇ ಒಂದು ಇದರಲ್ಲಿ ನಮ್ಮ ಒಂದು ಮಾಲಾಶ್ರೀ ಅವ್ರು ಇರ್ಬೋದು, ಅವರ ಹೆಸರು ಮಾಲಾಶ್ರೀ ಅಂತ ಇಟ್ಕೊಂಡಿದ್ದಾರೆ.
ಹೌದು.
ಯಾವುದೂ ಇಲ್ಲ, ಮುತ್ತುರಾಜ್ ಅಂದರೆ ನಮ್ಮ ಡಾಕ್ಟರ್ ರಾಜ್ಕುಮಾರ್ ಅವ್ರದ್ದು, ಅವರ ಹೆಸರಿಗೆ ಮುತ್ತುರಾಜ್ ಅಂತಲೇ ಅವರ ಹೆಸರು.
ಡಾಕ್ಟರ್ ರಾಜ್ಕುಮಾರ್ ಅವರು. ಹಾಂ, ಹೌದು.
ಹಾಗಾಗಿ ಅವರ ಹೆಸರು ಪವರ್ ಕೂಡ ಅಲ್ಲಿಗೆ ತಂದಿದೆ. ಮತ್ತು ನಮ್ಮ ಮೋದಿಯವರು ಇರ್ಬೋದು, ನರೇಂದ್ರ ಸಿಂಗ್ ಮೋದಿ ಆಗಿರ್ಬೋದು, ಆದರೆ ಅವ್ರನ್ನ ಮೋದಿ ಅಂತಲೇ ಕರೆದು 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 ಆ ಮೋದಿ ಅವರ ಒಂದು ಹೆಸರು ಆ ಒಂದು ಎಮ್ಮಿಂದ ವೈಬ್ರೇಷನ್ ಸ್ಟಾರ್ಟ್ ಆಗಿದೆ.
ಹ್ಮ್. ಹ್ಮ್ ಹ್ಮ್.
ಹಾಗೆ ಮನಮೋಹನ್ ಸಿಂಗ್ ಆಗಿರ್ಬೋದು, ಅವರು ಕೂಡ ಎಲ್ಲ ಒಂದು ಇದರಲ್ಲಿ ತುಂಬ ಚೆನ್ನಾಗಿ ನಿಭಾಯಿಸಿದ್ದಾರೆ. ಮಹೇಶ್ ಬಾಬು ಅವರು ಇರ್ಬೋದು, ಆ ಒಂದು ಸಿನಿ ಆ್ಯಕ್ಟರು ಮಹೇಶ್ ಬಾಬು ಅವರು ಅವರು ಆ್ಯಕ್ಟರ್ ಆಗೋಕ್ಕೆ ಮುಂಚೆಯಿಂದ ಅವ್ರು ತುಂಬ ರಿಚ್ಚು, ಅವ್ರ ಫ್ಯಾಮಿಲಿನೇ ರಿಚ್ ಫ್ಯಾಮಿಲಿ ಅಂತ ಹೇಳ್ಬೋದು.
ಹಾಂ, ತೆಲುಗು ಆ್ಯಕ್ಟರ್. ಹ್ಮ್.
ಹಾಗೆ ಮಣಿರತ್ನಂ ಇರ್ಬೋದು, ಹೀಗೆ ಸುಮಾರು ಜನ ಎಲ್ಲ ಒಂದು ಇವಾಗ ಮಹೇಂದ್ರ ಸಿಂಗ್ ಧೋನಿ ಅವರು, ಅವರು ಕೂಡ ಅಷ್ಟೇ, ಅವರ ಒಂದು ಹೆಸರಿಗೆ ಅವ್ರಿಗೆ ಒಂದು ಕ್ವಾಲಿಟಿ ಅದು ಬರ್ತಾ ಇರುತ್ತೆ. ಇವಾಗ ಎಮ್ ಅಂದರೆ ಸಿಂಹರಾಶಿ ಬರುತ್ತೆ ಆಲ್ಮೋಸ್ಟು. ಈ ಸಿಂಹರಾಶಿ ಅಂತ ಬಂದಾಗ ಇವರು ನಾನು ಹೇಳಿದ್ದು, ಇವರು ಸಿಂಹ ರಾಶಿಯವರು ಹೆಸರನ್ನ ಎಮ್ಮಲ್ಲಿ ಇಟ್ಕೋಬಾರ್ದು, ಅದು ನಾಲ್ಕು ಫೋರ್ ಸೀರೀಸ್ ಬರುತ್ತೆ.
ಹಾಂ.
ಆದರೆ ಎಮ್ ಅಂತ ಅವರ ಒಂದು ಡೇಟ್ ಆಫ್ ಬರ್ತ್, ಇವಾಗ ಅದನ್ನು ಹೇಳ್ತಾ ಹೋಗ್ತೀನಿ, ಯಾವ ಡೇಟ್ ಅವ್ರಿಗೆ ಎಮ್ ಅನ್ನೋ ಅಕ್ಷರ ತುಂಬ ತುಂಬ ಚೆನ್ನಾಗಾಗುತ್ತೆ ಅಂತ ಹೇಳ್ತಾ ಹೋಗ್ತೀನಿ.
ಹ್ಮ್. ಹ್ಮ್.
ಎಮ್ ಅಂತ ಹೆಸರಲ್ಲಿ ಅಕ್ಷ ಎಮ್ ಅನ್ನೋ ಅಕ್ಷರದಲ್ಲಿ ಅದರಲ್ಲಿ ನೀವು ಹೆಸರನ್ನ ಟ್ಯೂನ್ ಮಾಡಿ ಇಟ್ಕೊಂಡ್ರೆ ಮಾತ್ರ ಸೂಪರ್ ಲಕ್ಕು ಅಂತ ಹೇಳ್ತೀನಿ. ಅದರಲ್ಲೂ ಕೆಲವೊಂದು ಡೇಟ್ ಅವ್ರಿಗೆ, ಎಲ್ಲ ಡೇಟ್ ಅವ್ರಿಗೂ ಆಗೋದಿಲ್ಲ, ನಾನು ಅದನ್ನು ಟ್ಯೂನ್ ಮಾಡಿ ಹೆಸರನ್ನ ಇಟ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಈ ಎಮ್ಮಲ್ಲಿ ಹೆಸರನ್ನ ಇಟ್ಕೊಳ್ತಾ ಹೋದರೆ ಅವರು ಒಂದು ಡೇಟ್ ಆಫ್ ಬರ್ತ್ನ ತೋರಿಸ್ಕೊಂಡಾಗ ಅವ್ರಿಗೆ ನಾವು ಹೆಸರನ್ನ ಟ್ಯೂನ್ ಮಾಡ್ಕೊಡ್ತೀವಿ. ಎಲ್ಲೋ ಒಂದು ಕಡೆ ಎಮ್ ಪಾಸ್ ಆಗಿರಬೇಕು. ಫಸ್ಟ್ ನೇಮ್, ಇವಾಗ ನಾವೆಲ್ಲ ಡ್ಯುಯಲ್ ನೇಮ್ ಕೊಡ್ತಾಯಿದ್ದೀವಿ, ಫಸ್ಟ್ ನೇಮು ಸೆಕೆಂಡ್ ನೇಮ್ ಅಂತ, ಅದನ್ನು ಜಾಯಿಂಟ್ ಮಾಡಿ ಒಂದೇ ಹೆಸರನ್ನ ಮಾಡ್ತಾಯಿದ್ದೀವಿ. ಅದರಲ್ಲಿ ಎಮ್ ಒಂದು ಕಡೆ ಪಾಸ್ ಆಗಿರಬೇಕು. ಆ ಎಮ್ ಅನ್ನೋ ಪಾಸ ಎಮ್ ಅನ್ನೋ ಅಕ್ಷರ ಪಾಸ್ ಆಗಿದ್ರೆ ತುಂಬ ಲಕ್ಕು ಕೊಡುತ್ತೆ ಅವ್ರಿಗೆ. ಹಾಗಾಗಿ ನೋಡಿ, ಇವಾಗ ಮೋದಿಯವರು, ಮುತ್ತುರಾಜು ಹೇಳಿದೆ ನಾನು, ಅವ್ರಿಗೆಲ್ಲ ಎಷ್ಟು ಲಕ್ಕಿದೆ ಅಂದರೆ ಈ ಎಮ್ ಅನ್ನೋ ಅಕ್ಷರಕ್ಕೆ ಪವರ್ ಹಂಗೆ, ಪವರ್ ಆ ಥರ ಇರುತ್ತೆ.
ಹ್ಮ್.
ಅದು ಒಂದು ಕಂಪ್ನಿ ಆಗಲಿ, ಸಂಸ್ಥೆ ಆಗಲಿ, ಮನೆ ಹೆಸರಾಗಲಿ, ಒಂದೊಂದು ಒಂದು ಕೆಲವೊಂದು ಕಡೆ ಎಮ್ಮಿಂದ ಸ್ಟಾರ್ಟ್ ಆಗುವಂಥ ಒಂದು ಮನೆ ಹೆಸರಿಟ್ಟರೆ ತುಂಬ ಬ್ಯೂಟಿಫುಲ್ ಆಗಿರುತ್ತೆ. ಆ ಮನೇಲಿ ಇರೋ ಜನ ಕೂಡ ತುಂಬ ನೆಮ್ಮದಿಯಾಗಿರ್ತಾರೆ.
ಹ್ಮ್.
ನಮಗೆ ದುಡ್ಡು ಒಂದೇ ಮುಖ್ಯ ಅಲ್ಲ, ಜೀವನ, ನೆಮ್ಮದಿ ಇದು ಕೂಡ ಮುಖ್ಯ ಆಗುತ್ತೆ.
ಹೌದು.
ಹಾಗಾಗಿ ನೋಡಿ, ಒಂದು ಹತ್ತು ಹತ್ತೊಂಬತ್ತು ಇಪ್ಪತ್ತೆಂಟು, ಒಂದು ಹತ್ತು ಹತ್ತೊಂಬತ್ತು ಇಪ್ಪತ್ತೆಂಟು ಇಪ್ಪತ್ತೆಂಟನೇ ತಾರೀಕು ಯಾರೆಲ್ಲ ಈ ಡೇಟಲ್ಲಿ ಹುಟ್ಟಿರ್ತೀರ ಅವ್ರಿಗೆ ಎಮ್ ಅನ್ನೋ ಅಕ್ಷರ ತುಂಬ ರಾಜಯೋಗ ಕೊಡುತ್ತೆ.
ಹ್ಮ್.
ಮತ್ತು ಆ ಅಕ್ಷರ ಎಲ್ಲಾದರೂ ಪಾಸ್ ಆಗಿರಬೇಕು ಅವರ ಹೆಸರಲ್ಲಿ, ಪಾಸ್ ಆಗಿದ್ರೆ ಅದು ಕೂಡ ತುಂಬ ಸಕ್ಸಸ್ನ ಕೊಡುತ್ತೆ.
ಹ್ಮ್.
ಇವರು ಏನು ಬೇಕಾದರೂ ಸಾಧಿಸ್ಬೋದು. ಇನ್ನು ನೆಕ್ಸ್ಟು ಯಾರು ಮಕ್ಕಳು ಹುಡ್ತಿದ್ದಾರೆ ಈ ಒಂದು ಡೇಟ್ ನೋಡಿಕೊಂಡು ಹೆಸರಿಡಿ ಅಂತ ದಯವಿಟ್ಟು ಹೇಳ್ತಾ ಇದ್ದೀನಿ. ಹಾಗೂ ನಮ್ಮ ಒಂದು ಸಂಸ್ಥೆ ಕರೆ ಮಾಡಿದಾಗ ನಿಮ್ಮ ಹೆಸರು ಚೆನ್ನಾಗಿಲ್ವಾ, ಮಕ್ಕಳು ಏನಾದರೂ ಹುಷಾರು ತಪ್ಪಿದ್ದಾರಾ, ಅವರ ಡೇಟ್ಗೆ ಕರೆಕ್ಟಾಗಿ ಅವ್ರಿಗೆ ಹೆಸರು ಟ್ಯೂನ್ ಆಗಿರಲ್ಲ, ಅವರ ಡೇಟ್ ಆಫ್ ಬರ್ತ್ಗೆ ಕರೆಕ್ಟಾಗಿ ಹೆಸರು ಟ್ಯೂನ್ ಆಗಿರಲ್ಲ, ಅಥವಾ ಅವರು ರಾಂಗ್ ಆಲ್ಫಾಬೆಟ್ಸಲ್ಲಿ ಹೆಸರಿಟ್ಟಿರ್ತೀರ, ಇಲ್ಲ ಆ ಹೆಸರಲ್ಲಿ ಏನೋ ಮಿಸ್ಟೇಕ್ ಇರುತ್ತೆ, ಅವರ ಒಂದು ನೇಮ್ ನಂಬರು ಅವರ ಒಂದು ಡೇಟ್ ಆಫ್ ನಮ್ ಡೇಟ್ ಆಫ್ ಬರ್ತ್ ನಂಬರ್ಗೆ ರಾಂಗ್ ಇರುತ್ತೆ. ಈಗೆಲ್ಲ ಇದ್ದಾಗ ಮಕ್ಕಳು ತುಂಬ ಕುಂಠಿತ ಆಗೋದು, ತುಂಬ ರಚ್ಚೆ ಮಾಡೋದು, ಮತ್ತು ಹುಷಾರು ತಪ್ಪೋದು, ಓದ್ದಿರ ಇರೋದು ಕೂಡ, ಇದೆಲ್ಲ ನಮಗೆ ಸ್ಟಾರ್ಟಿಂಗು ಸಕ್ಸಸ್ನ ನೋಡೋಕ್ಕಾಗಲ್ಲ.
ಹ್ಮ್.
ಹಾಗಾಗಿ ಈ ಒಂದು ಹೆಸರನ್ನ ಒಂದು ಸಣ್ಣ ಒಂದು ಮಿಸ್ಟೇಕಿಂದ ಇಷ್ಟೆಲ್ಲ ಆಗೋ ಬದಲು ನಿಮ್ಮ ಒಂದು ಡೇಟ್ ಆಫ್ ಬರ್ತು ನಿಮ್ಮ ಮಕ್ಕಳದ್ದಾಗಿರ್ಬೋದು, ನೀವು ಅಷ್ಟೇ, ನಾನೇನು ಮಾಡ್ತಾಯಿದ್ದೀನಿ, ನನಗೇನು ಕೆಲಸ ಮಾಡೋಕ್ಕಾಗ್ತಿಲ್ಲ, ನಾನು ಏನು ಕೆಲಸ ಮಾಡಿದ್ರು ನನಗೆ ಅದರಲ್ಲಿ ವೃದ್ಧಿಸ್ತಾ ಇಲ್ಲ, ಮತ್ತು ಏನು ಮಾಡಿದ್ರು ನಾನು ಅಲ್ಲಲ್ಲೇ ಸ್ಟಕ್ ಆಗ್ತಿದೆ, ಇದಕ್ಕೂ ಕೂಡ ನಿಮ್ಮ ನಿಮ್ಮ ಹೆಸರು ಕೂಡ ನೀವು ಚೇಂಜ್ ಮಾಡ್ಕೊಂಡಾಗ ಅದರಲ್ಲಿ ಅನೇಕ ಬದಲಾವಣೆ ಆಗುತ್ತೆ.
ಈಗ ಏನಂದ್ರೆ ಡಾಕ್ಯುಮೆಂಟಲ್ಲೆಲ್ಲ ತುಂಬ ಅದೇ ಹಳೆ ಹೆಸರೇ ಇರುತ್ತೆ.
ಹ್ಞೂ
ಹಾಗಾಗಿ ಈಗ ನಿಮ್ಮ ಹತ್ರ ಬಂದು ಆ ಹೆಸರು ಚೇಂಜ್ ಮಾಡಿ ಕರೆಯೋ ಹೆಸರೇ ಆ ರೀತಿ ಆದರೆ ಸೊ ಆವಾಗ ಅವ್ರಿಗೆ ಸ್ವಲ್ಪ ಎಫೆಕ್ಟ್ ಅನ್ನೋದೇನಾದ್ರು ಆಗುತ್ತಾ? ಅಂದರೆ ಡಾಕ್ಯುಮೆಂಟಲ್ಲಿ ಚೇಂಜ್ ಮಾಡದೆ ಅವರು ರೂಢಿ ಹೆಸರು ಈಗ ಕರೆಯೋ ಥರ.
ಹಾಂ, ಇವಾಗ ನೋಡಿ, ಡಾಕ್ಯುಮೆಂಟಲ್ಲಿ ಕೆಲವರು ಮಾಡಿಸ್ಕೊಳ್ಳೋರು ಮಾಡಿಸ್ಕೊಳ್ತಾರೆ, ಆಯಿತಾ, ಅದು ಏನೇನು ಪ್ರೊಸೀಜರ್ ಇರುತ್ತೆ ಮಾಡಿಸ್ಕೊಳ್ತಾರೆ.
ಹಾಂ. ಹ್ಮ್.
ಕೆಲವರು ಮಾಡಿಸ್ಕೊಳ್ದಿರ ಇರೋರು, ನಾನು ತುಂಬ ತುಂಬ ವರ್ಷ ಆಗಿಬಿಟ್ಟಿರ್ತಾರೆ ಅವ್ರದ್ದು, ತುಂಬ ದೊಡ್ಡವರಾಗಿರ್ತಾರೆ, ಎಲ್ಲೋ ಮಿಡಲಲ್ಲಿ ಅವರು ಮನೇಲಿ ಆ ಒಂದು ಹೆಸರನ್ನ ಕರಿತಾ ಇದ್ರೆ ಅವರ ವೈಬ್ರೇಷನ್ ಆ ಹೆಸರಿಗೆ ಸ್ಟಾರ್ಟ್.
ಹೌದು. ಹ್ಮ್. ಹ್ಮ್.
ಇವಾಗ ನಾನು ಏನು ಹೇಳ್ತೀನಿ, ಕೆಲವ್ರಿಗೆಲ್ಲ ಡೇಟ್ ಆಫ್ ಬರ್ತ್ ಇರಲ್ಲ.
ಹ್ಮ್.
ಇವಾಗೆಲ್ಲ ಆಧಾರ್ ಕಾರ್ಡ್ ಅಂತ ಬಂದಮೇಲೆ, ಪ್ಯಾನ್ ಕಾರ್ಡ್ ಆಧಾರ್ ಕಾರ್ಡ್ ಅಂತ ಬಂದಮೇಲೆ ಯಾವುದೋ ಒಂದು ಡೇಟ್ ಆಫ್ ಬರ್ತ್ನ ಕೊಟ್ಟು ಅದನ್ನು ಮಾಡಿಸ್ಕೊಳ್ತಾರೆ.
ಹೌದು.
ಅದೇ ಒಂದು ಆಧಾರ್ ಕಾರ್ಡಲ್ಲಿ ಬ್ಯಾಂಕ್ ಒಂದು ಇದು ಕೂಡ ಮಾಡಿಸ್ಕೊಳ್ತಾರೆ. ಆ ಡೇಟ್ ಕೂಡ ಅವ್ರಿಗೆ ಟ್ಯೂನ್ ಆಗಿರುತ್ತೆ, ಯಾಕಂದರೆ ಅವ್ರು ಅದನ್ನೇ ಯೂಸ್ ಮಾಡ್ತಿರ್ತಾರೆ.
ಹ್ಮ್. ಮಾಡಿ ಹಾಂ.
ಹಾಗಾಗಿ ಅದು ಪಾಸಿಟಿವ್ ಆಗ್ತಾ ಹೋಗುತ್ತೆ ಆ ಡೇಟು. ಅವ್ರ ಡೇಟ್ ಆಫ್ ಬರ್ತ್ ಇಲ್ಲ ಅಂದರೂ ನಾವು ಅದನ್ನೇ ನೋಡ್ಬಿಟ್ಟು ಹೇಳಬೇಕಾಗತ್ತೆ. ಹಾಗೆ ಈ ಒಂದು ಹೆಸರು ಕೂಡ, ನಿಮ್ಮ ಹೆಸರು ಯಾವಾಗ ನಿಮ್ಮ ಕರೆಕ್ಟಾಗಿ ನೀವು ಹೆಸರು ಇಟ್ಕೊಳ್ತೀರಾ ಆವಾಗ ನೀವು ಆ ಹೆಸರನ್ನ ಕೂಗಿಸ್ಕೊಳ್ತಾ ಇರಿ. ಮನೇಲಾಗಿರ್ಬೋದು, ಫ್ರೆಂಡ್ಸ್ ಹತ್ರ ಆಗಿರ್ಬೋದು, ನಿಮ್ಮ ಒಂದು ಇನ್ಸ್ಟಾಗ್ರಾಮ್ ಖಾತೆ ಇರ್ಬೋದು, ಫೇಸ್ಬುಕ್ಕಲ್ಲಾಗಿರ್ಬೋದು, ನಿಮ್ಮ ಹೆಸರನ್ನ ಚೇಂಜ್ ಮಾಡ್ಕೊಂಡಾಗ ಇವಾಗ ಪ್ರತಿಯೊಬ್ಬರು ಇವಾಗ ಫೇಸ್ಬುಕ್ ಅಂತ ನೋಡ್ತಾರೆ, ಒಂದು ಸಾವಿರ ಜನ ನೋಡ್ತಾರೆ.
ಹ್ಮ್. ಹ್ಮ್. ಹ್ಮ್.
ಸಾವಿರ ಜನನು ನೋಡಿದಾಗ ನಿಮ್ಮ ಹೆಸರು ಎಮ್ ಅಲ್ಲಿ ಸ್ಟಾರ್ಟ್ ಆಗಿರುತ್ತೆ, ಆ ಎಮ್ಮಿಂದ ಓದ್ತಾರೆ, ಸಾಕಲ್ವಾ?
ಹೌದು. ಹೌದು.
ನೋಡಿದಾಗ ಅವ್ರ ಹೆಸರು ಓದ್ದಿರ ಹೆಂಗೆ ಅದನ್ನು ಟಚ್ ಮಾಡ್ತಾರೆ? ಚಾನ್ಸ್ ಇಲ್ಲ, ಹೆಸರು ನೋಡಿ ತಾನೇ ಟಚ್ ಮಾಡ್ತಾರೆ.
ಹೌದು. ಹ್ಮ್.
ಹಾಗೆ ಈ ಒಂದು ಇದನ್ನು ಸಣ್ಣ ಸಣ್ಣದು ಇವಾಗ ಹೇಳಿ ಕರ್ಸ್ಕೊಳ್ಳೋದಕ್ಕೆ ಒಂದು ಹತ್ತು ಜನ ಇರ್ತಾರೆ ಮನೇಲಿ, ಅಕ್ಕಪಕ್ಕ ಇರೋರೆಲ್ಲ ನಮ್ಮ ಹಳೆ ಹೆಸರನ್ನೇ ಕರಿತಿರ್ತಾರೆ. ಮನೇಲಿರೋ ಒಂದು ಹತ್ತು ಜನ ಕರಿಬೋದು ಅಷ್ಟೇ.
ಹ್ಮ್.
ಅದನ್ನೇ ನೀವು ಒಂದು ಇನ್ಸ್ಟಾಗ್ರಾಮು ಫೇಸ್ಬುಕ್ ಮಾಡ್ಕೊಂಡಾಗ ಸಾವಿರಾರು ಜನ ನೋಡ್ತಾರಲ್ವ ನಮ್ಮ ಹೆಸರನ್ನ.
ಹಾಂ. ಹೌದು.
ಓ ಹೆಸರು ಗೊತ್ತಿರೋರು, ಓ ಹೆಸರು ಚೇಂಜ್ ಮಾಡ್ಕೊಂಡಿದ್ದಾರೆ ಅಂತ ಹೆಸರನ್ನ ಒಂದ್ಸತಿ ಹೇಳ್ತಾರೆ ಕೂಡ.
ಹ್ಮ್.
ಇಷ್ಟು ಸಾಕಲ್ವಾ?
ಹ್ಮ್.
ಅವರ ಒಂದು ಹೆಸರು ಬದಲಾವಣೆ ಮಾಡ್ಕೊಂಡಾಗ ವೈಬ್ರೇಷನ್ ಆಗತ್ತೆ ಅಂತ ಹೇಳ್ತಾ ಇದ್ದೀನಿ.
ಇದರಿಂದನೂ ಅವ್ರಿಗೆ ವೈಬ್ರೇಷನ್ ಆಗುತ್ತೆ. ಓಕೆ. ಹಾಂ.
ಸೊ ಹೀಗೆ ಹೆಸರನ್ನ ನೀವು ಯಾವಾಗ ಬೇಕಾದರೂ ಚೇಂಜ್ ಮಾಡ್ಕೊಳ್ಬೋದು, ವಯಸ್ಸು ಅಂತ ಏನಿಲ್ಲ.
ಹ್ಮ್.
ನಿಮ್ಮ ಒಂದು ಡೇಟ್ ಆಫ್ ಬರ್ತ್ಗೆ ನಿಮ್ಮ ಹೆಸರು ಕೂಡ ನಿಮಗೆ ಸಾಥ್ ಕೊಟ್ಟಿಲ್ಲ ಅಂದರೆ, ನಿಮ್ಮಲ್ಲಿ ಲಕ್ ಇಲ್ಲ ಅಂದರೆ ಅದನ್ನು ಕೂಡ ನೀವು ಚೆಕ್ ಮಾಡಿಸ್ಕೊಂಡು ಫಸ್ಟು ನಿಮ್ಮ ಹೆಸರನ್ನು ಟ್ಯೂನ್ ಮಾಡಿಸ್ಕೊಳ್ಬೋದು.
ಹ್ಮ್.
ಹಾಗೆ ನೋಡಿ, ಒಂದು ಹತ್ತು ಹತ್ತೊಂಬತ್ತು ಅವ್ರಿಗೆ ಹೇಳಿದೆ, ಅವ್ರಿಗೆಲ್ಲ ಇವಾಗ ಇದೇ ನಂಬರಲ್ಲಿ ಟ್ಯೂನ್ ಮಾಡಬೇಕು ಅಂತ ಇರುತ್ತೆ. ಈ ಡೇಟ್ ಆಫ್ ಬರ್ತ್ಗೆ ಇದೇ ನಂಬರಲ್ಲಿ ಆವಾಗ ಮೂರು ಇರ್ಬೋದು, ಮೂರಕ್ಕೆ ಬರಬೇಕು, ನಾಲ್ಕಕ್ಕೆ ಬರಬೇಕು, ಒಂಬತ್ತಕ್ಕೆ ಬರಬೇಕು ಅಂತ ಇರುತ್ತೆ. ಈ ಒಂದು ಹತ್ತು ಹತ್ತೊಂಬತ್ತು ಇಪ್ಪತ್ತೆಂಟರವ್ರಿಗೆ ತುಂಬ ರಾಜಯೋಗ ತಂದ್ಕೊಡುತ್ತೆ ಎಮ್ ಅನ್ನೋ ಅಕ್ಷರ. ತುಂಬ ಈ ಅಕ್ಷರದಲ್ಲಿ ಹೆಸರಿಟ್ಕೊಳ್ಳೋರಿಗೆ ಹೇಳ್ತಾ ಇದ್ದೀನಿ ಈ ಡೇಟಲ್ಲಿ ಯಾರ್ಯಾರಿಗಾಗತ್ತೆ ಅಂತ.
ಹ್ಮ್.
ಹಾಗೆ ಎರಡು ಹನ್ನೊಂದು ಇಪ್ಪತ್ತು ಇಪ್ಪತ್ತೊಂಬತ್ತು ಈ ಒಂದು ಡೇಟ್ ಆಫ್ ಬರ್ತ್ ಅವ್ರಿಗೆ ಎಮ್ ಅನ್ನೋ ಅಕ್ಷರ ಸಕ್ಸಸ್ ಕೊಡುತ್ತೆ, ತುಂಬ ಲೈಫ್ನ ಸ್ಟ್ರಗಲ್ ತಂದುಕೊಟ್ಬಿಡುತ್ತೆ. ಅಂದರೆ ಒಳಗಿನ ಪ್ರಾಬ್ಲಮ್ ಜಾಸ್ತಿ ಆಗ್ ಆಗ್ತಾ ಹೋಗುತ್ತೆ. ಹೊರಗಡೆ ನೋಡೋರಿಗೆ ನಾವು ತುಂಬ ಚೆನ್ನಾಗೇ ಇರ್ತೀವಿ, ನಾವು ತುಂಬ ಒಂದು ದೊಡ್ಡ ವ್ಯಕ್ತಿಯಾಗಿದ್ದರೂ ಕೂಡ ನಮ್ಮ ಒಳಗಿನ ಒಂದು ಸಮಸ್ಯೆ ಯಾರಿಗೂ ಹೇಳ್ಕೊಳಕ್ಕಾಗಲ್ಲ. ಆ ಥರ ಒಂದು ಸಮಸ್ಯೆಯಲ್ಲಿ ನಾವು ಬಳಲ್ತಾ ಇರ್ತೀವಿ ಅಂತ ಹೇಳ್ಬೋದು ಈ ಒಂದು ಎಮ್ ಅನ್ನೋ ಅಕ್ಷರಕ್ಕೆ.
ಓಕೆ.
ಹಾಗೆ ನೋಡಿ, ಎರಡನೇ ತಾರೀಕು ಅವ್ರದ್ದು ಹೇಳಿದೆ, ಎರಡು ಹನ್ನೊಂದು ಇಪ್ಪತ್ತು ಅವ್ರಿಗೆ ಸೂಟ್ ಆಗಲ್ಲ. ಇಟ್ಕೊಂಡ್ರೆ ಮೂರು ಐದು ಆರು ಏಳರಲ್ಲಿ ಟ್ಯೂನ್ ಮಾಡ್ಕೊ ಟ್ಯೂನ್ ಮಾಡ್ಕೊಳ್ಬೇಕಾಗತ್ತೆ.
ಹ್ಮ್
ಹಾಗೆ ಮೂರು ಹನ್ನೆರಡು ಇಪ್ಪತ್ತೊಂದು ಮೂವತ್ತು ತುಂಬ ರಾಜಯೋಗ ತಂದ್ಕೊಡುತ್ತೆ.
ಹ್ಮ್
ಈ ಎಮ್ ಅನ್ನೋ ಅಕ್ಷರ ಮೂರನೇ ತಾರೀಕು ಅವ್ರಿಗೆ ಹನ್ನೆರಡು ಮೂರು ಹನ್ನೆರಡು ಮತ್ತು ಇಪ್ಪತ್ತೊಂದು ಮೂವತ್ತೊಂದು ತುಂಬ ಸಕ್ಸಸ್ಸು. ಒಂದು ದೊಡ್ಡ ಸ್ಟಾರ್ ಆಗೋದಿರ್ಬೋದು, ಅಥವಾ ಯಾವುದೋ ಒಂದು ಕಂಪ್ನಿ ನಡೆಸೋರಿರ್ಬೋದು, ಏನಾಗಲಿ ಏನೇ ಮನೇಲಿ ಕೂತ್ಕೊಂಡು ಬಡ್ಡಿ ವ್ಯವಹಾರ ಮಾಡಿದ್ರು ದುಡ್ಡು ನೋಡ್ತಿರ್ತಾರೆ ಇವರು.
ಓಕೆ.
ಈ ಮೂರನೇ ತಾರೀಕಲ್ಲಿ ಹುಟ್ಟಿರೋರು ಆ ಒಂದು ಎಮ್ ಅನ್ನೋ ಅಕ್ಷರದಲ್ಲಿ ಹೆಸರಿಟ್ಕೊಂಡಾಗ ತುಂಬ ರಾಜಯೋಗ ಬರುತ್ತೆ. ಅದನ್ನು ಟ್ಯೂನ್ ಮಾಡ್ಕೊಳ್ಬೇಕಾಗತ್ತೆ.
ಹ್ಮ್
ಡೇಟು ಇವರು ಹುಟ್ಟಿರೋ ಡೇಟು ಇವಾಗ ಮೂರನೇ ತಾರೀಕು ಹುಟ್ಟಿದ್ರೆ ಅವರ ಒಂದು ತಿಂಗಳು ಅದಕ್ಕೆ ಟ್ಯೂನ್ ಆಗುತ್ತೆ, ಮತ್ತು ಇಯರ್ ಕೂಡ ಆ್ಯಡ್ ಆಗುತ್ತೆ. ಎಲ್ಲ ಟ್ಯೂನ್ ಮಾಡಿದಾಗ ಅವ್ರ ನೇಮ್ ನಂಬರ್ ಎಷ್ಟು ಬರುತ್ತೋ ಅದಕ್ಕೆ ಅವರ ಟ್ಯೂ ಡೇಟ್ ಆಫ್ ಬರ್ತು ಟ್ಯೂನ್ ಮಾಡಿದಾಗ ಟೋಟಲ್ ನಂಬರ್ಗೆ ನಾವು ನೇಮ್ ನಂಬರ್ನ ಸೆಲೆಕ್ಟ್ ಮಾಡಿ ಕೊಡಬೇಕಾಗತ್ತೆ.
ಹ್ಮ್
ಎಮ್ಮಲ್ಲೇ ಹೆಸರಿಟ್ಕೊಟ್ರು ಅದರಲ್ಲಿ ಕೆಲವೊಂದು ಅಕ್ಷರಗಳು ಪಾಸ್ ಆಗಬೇಕಾಗುತ್ತೆ, ಅದನ್ನು ನೋಡಿ ನಾವು ಕೊಡ್ತೀವಿ.
ಹ್ಮ್
ಹಾಗಾಗಿ ನೋಡಿ, ನಾಲ್ಕು ಹದಿಮೂರು ಇಪ್ಪತ್ತೆರಡು ಮೂವತ್ತೊಂದು ಅವರು ಅಷ್ಟೇ, ಅವ್ರಿಗೂ ತುಂಬ ಸಕ್ಸಸ್ ಕೊಡುತ್ತೆ. ಅವ್ರಿಗೆ ಒಂದು ನೇಮ್ ನಂಬರು ಒಂದು ಹತ್ತು ಒನ್ನು ಟೂ ಸಿಕ್ಸಲ್ಲಿ ಟ್ಯೂನ್ ಮಾಡ್ಕೊಳ್ಬೇಕಾಗತ್ತೆ. ಹಿಂಗೆ ಟ್ಯೂನ್ ಮಾಡ್ಕೊಂಡಾಗ ತುಂಬ ಅದೃಷ್ಟ ಕೊಡುತ್ತೆ ಇವ್ರಿಗೆ.
ಓಕೆ.
ಅದು ಕೂಡ ಇಂಪಾರ್ಟೆಂಟ್ ಅಂತ ಹೇಳ್ತಾ ಬರ್ತಿದ್ದೀನಿ. ಹಾಗೆ ಆರು ಹದಿನೈದು ಇಪ್ಪತ್ನಾಲ್ಕು ಅವ್ರಿಗಂತೂ ತುಂಬ ಸಕ್ಸಸ್ ಕೊಡುತ್ತೆ ಅಂತ ಹೇಳ್ಬೋದು. ಎಮ್ಮಿಂದ ಅಕ್ಷರ ಇಲ್ಲ ಎಮ್ ಎಲ್ಲೋ ಪಾಸ್ ಆಗಿರ್ಬೋದು, ಇವಾಗ ಸೆಕೆಂಡ್ ನೇಮ್ ಆಗಿರ್ಬೋದು, ಈ ಥರ ಎಮ್ ಅನ್ನೋ ಅಕ್ಷರಕ್ಕೆ ಈ ಒಂದು ಡೇಟ್ ಆಫ್ ಬರ್ತ್ ಅವ್ರಿಗೆ ತುಂಬ ಸೂಪರ್ ಅಂತ ಹೇಳ್ತಾ ಹೋಗ್ತೀನಿ.
ಹ್ಮ್
ಹಾಗೆ ಏಳು ಏಳನೇ ತಾರೀಕು ಏಳು ಹದಿನಾರು ಇಪ್ಪತ್ತೈದವ್ರಿಗಂತೂ ಹೆವಿ ಸಕ್ಸಸ್ ಅಂತ ಹೇಳ್ಬೋದು. ಹೆವಿ ಸಕ್ಸಸ್ ಅಂದರೆ ರಾಜಯೋಗದಲ್ಲಿ ರಾಜಯೋಗ, ಡಬಲ್ ಧಮಕ್ಕ, ಏನು ಒಂದು ಹಿಂಗೆ ಕಲ್ಲು ಹಾಕಿದ್ರು ಸಕ್ಸಸ್ ಅವ್ರಿಗೆ.
ಹ್ಮ್ ಓಕೆ. ಹ್ಮ್
ಹಾಗೆ ಎಂಟು ಅನ್ನ ಎಂಟು ಹದಿನೇಳು ಇಪ್ಪತ್ತಾರು ಅದರಲ್ಲಿ ಎಂಟನೇ ತಾರೀಕು ಅವ್ರಿಗೆ ಟ್ಯೂನ್ ಆಗಲ್ಲ ಎಮ್ ಅನ್ನೋ ಅಕ್ಷರ.
ಹ್ಮ್
ಹಾಗೆ ಹದಿನೇಳು ಇಪ್ಪತ್ತಾರು ಅನ್ನೋ ಒಂದು ಡೇಟ್ಗೆ ಟ್ಯೂನ್ ಆಗುತ್ತೆ, ಅದರಲ್ಲಿ ಸ್ವಲ್ಪ ಮಿಸ್ಟೇಕ್ ಇರುತ್ತೆ. ಹಾಗೆ ಒಂಬತ್ತು ಹದಿನೆಂಟು ಇಪ್ಪತ್ತೇಳು ಅವರು ಮಹೇಶ್ ಬಾಬು ಅವರು ಒಂಬತ್ತನೇ ತಾರೀಕು.
ಹ್ಮ್
ಸೊ ಈ ಒಂಬತ್ತು ಹದಿನೆಂಟು ಇಪ್ಪತ್ತೇಳು ಅವರು ಕೂಡ ತುಂಬ ಸಕ್ಸಸ್ನ ಕೊಡುತ್ತೆ. ಅಲ್ಲಿಗೆ ಒಂದು ಮೂರು ನಾಲ್ಕು ಆರು ಏಳು ಒಂಬತ್ತು ಈ ಡೇಟ್ ಅವ್ರಿಗೆಲ್ಲ ಎಮ್ ಅನ್ನೋದು ತುಂಬ ವೈಬ್ರೇಷನ್ನು ಹೆಸರು.
ಹ್ಮ್ ಹೌದು.
ಹಾಗೆ ಎರಡು ಎಂಟು ಅನ್ನೋರಿಗೆ ಈ ಎಮ್ ಅನ್ನೋದು ಎಲ್ಲ ಒಂದು ಕಡೆ ಪರ್ಸ್ನಲ್ ಪ್ರಾಬ್ಲಮ್ ಜಾಸ್ತಿ ಮಾಡ್ತಾ ಹೋಗುತ್ತೆ ಎಮ್ ಅನ್ನೋ ಅಕ್ಷರ. ಹಾಗಾಗಿ ಇವಾಗ ಹೇಳ್ದೆ ನಾನು, ಇಷ್ಟೊತ್ತು ಹೇಳ್ದೆ ಯಾವ ಡೇಟ್ ಅವ್ರಿಗೆ ಚಂದ, ಯಾವ ಒಂದು ಹೆಸರಿಗೆ ವೈಬ್ರೇಷನ್ ಜಾಸ್ತಿ ಇರುತ್ತೆ ಅಂತ.
ಹ್ಮ್ ಹ್ಮ್
ಈ ಎಮ್ ಅನ್ನೋ ಅಕ್ಷರನ ತುಂಬ ನಿಮ್ಮ ಡೇಟ್ ಆಫ್ ಬರ್ತ್ನ ಫಸ್ಟು ನೀವು ಎಷ್ಟೇ ಏಜ್ ಆಗಿರ್ಬೋದು, ನಿಮಗೆ ಸಕ್ಸಸ್ ನೋಡ್ತಾ ಇಲ್ವಾ, ಲಾಸ್ ಆಗ್ತಾ ಇದ್ದೀರಾ ಇಲ್ವಾ, ಹೆಲ್ತ್ ಪ್ರಾಬ್ಲಮ್ಮ ಏನಾದರೂ ಇದ್ದರೆ ಅದಕ್ಕೆ ಮುಂಚೆ ಒಂದು ಸತಿ ನಿಮ್ಮ ಡೇಟ್ ಡೇಟ್ಗೆ ನಿಮ್ಮ ಹೆಸರನ್ನ ಟ್ಯೂನ್ ಮಾಡಿಸ್ಕೊಳ್ಳಿ. ಇವಾಗ ನಮ್ಮ ಹತ್ರನೇ ಬಂದು ಕೇಳಿದಾಗ ನನ್ನ ಹೆಸರು ಕರೆಕ್ಟಾಗಿದೆಯಾ ಅಂತ ಕೇಳಿದಾಗ ನಾವು ಹೆಸರು ಚೆಕ್ ಮಾಡ್ತೀವಿ.
ಹ್ಮ್
ನಾವು ಚೆಕ್ ಮಾಡಿ ನಿಮಗೆ ಬೇರೆ ಹೆಸರನ್ನು ಕೂಡ ನಿಮಗೆ ಇಟ್ಕೊಡ್ತೀವಿ. ಅಲ್ಲಿಂದ ನಿಮ್ಮ ಒಂದು ಲೈಫ್ ಚೇಂಜಸ್ನ ನೀವು ನೋಡ್ತಾ ಹೋಗ್ತೀರಿ.
ಓಕೆ ಮೇಡಮ್, ಹೆಸರಲ್ಲೂ ಕೂ ಹೆಸರು ಕೂಡ ಎಷ್ಟು ಇಂಪಾರ್ಟೆಂಟ್ ಆಗುತ್ತೆ, ಅಕ್ಷರ ಕೂಡ ಎಷ್ಟು ಇಂಪಾರ್ಟೆಂಟ್ ಆಗುತ್ತೆ ಅನ್ನೋದ್ರ ಬಗ್ಗೆ ಸಾಕಷ್ಟು ಮಾಹಿತಿಯನ್ನು ಕೊಟ್ರಿ, ಧನ್ಯವಾದ ಮೇಡಮ್.
ಹಾಂ ನೋಡಿ, ಇಷ್ಟೊತ್ತು ಈ ಒಂದು ನನ್ನ ಕಾರ್ಯಕ್ರಮದಲ್ಲಿ ಎಮ್ ಮತ್ತು ಡಬ್ಲ್ಯೂ ಅನ್ನೋ ಅಕ್ಷರದ ಬಗ್ಗೆ ಹೇಳ್ತಾ ಹೋದೆ. ಆದ ಒಂದು ಎರಡು ಲೆಟರ್ಗೆ ಎಷ್ಟು ಪವರ್ ಇದೆ ಅಂತ, ಯಾರ್ಯಾರ ಮನೇಲಿ ಎಮ್ ಇರುತ್ತೆ ಡಬ್ಲ್ಯೂ ಇರುತ್ತೆ ಅನ್ನೋದನ್ನು ಇವಾಗ ಚೆಕ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ.
ಹ್ಮ್ ಹೌದು, ಖಂಡಿತ.
ಹಾಂ, ಮತ್ತು ಈ ಡೇಟು ಡೇಟಲ್ಲಿ ಹುಟ್ಟಿರೋರು ಕೂಡ ಇದು ಚೆಕ್ ಮಾಡ್ಕೊಂಡಾಗ ಅವರ ನೆಗೆಟಿವ್ ಪಾಸಿಟಿವ್ ಗೊತ್ತಾಗ್ಬಿಡುತ್ತೆ. ಹಾಗಾಗಿ ಎಲ್ಲರೂ ನಿಮ್ಮ ಹೆಸರನ್ನ ಒಂದು ಟ್ಯೂನ್ ಮಾಡಿಸ್ಕೊಂಡು ಹೆಸರಿಂದ ಕೂಡ ನೀವು ಲಕ್ಕನ್ನು ತಂದ್ಕೊಡಿ ಅಂತ ಹೇಳ್ತಾ ಈ ನನ್ನ ಒಂದು ಮಾತನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದ.
ನೀವು ಕೂಡ ನಿಮ್ಮ ಸಮಸ್ಯೆಗಳಿಗೆ ನಮ್ಮ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ಗೆ ಕರೆ ಮಾಡಿ ಅವ್ರ ಹತ್ರ ಪರಿಹಾರವನ್ನು ಪಡ್ಕೋಬೋದು. ಹಾಗೆ ಕೂಡ ಇವತ್ತಿನ ಕಾರ್ಯಕ್ರಮದಲ್ಲಿ ಮಾತಾಡೋ ರೀತಿಯಲ್ಲಿ ನಿಮ್ಮ ಹೆಸರಲ್ಲಿ ಕೂಡ ಈ ಅಕ್ಷರಗಳು ಪಾಸ್ ಆಗಿದ್ರೆ ಅಥವಾ ಪಾಸ್ ಆಗಿಲ್ಲ ಅಂದರೆ ನಿಮ್ಮ ಹೆಸರಿಂದ ಕೂಡ ನೀವು ಸಮಸ್ಯೆಯನ್ನು ಎದುರಿಸ್ತಾ ಇದ್ರೆ ಇವ್ರ ಹತ್ರ ನಿಮ್ಮ ಸ ಹೆಸರನ್ನ ಕೂಡ ನೀವು ಬದಲಾಯಿಸ್ಕೋಬೋದು. ಇದಾಗಿತ್ತು ಇವತ್ತಿನ ಶುಭಮಸ್ತು ವಿಶೇಷ ನೇರ ಪ್ರಸಾರ ಕಾರ್ಯಕ್ರಮ. ನೋಡ್ತಾ ಇರಿ ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.